uttarakannada ಜಿಲ್ಲೆಯ ಕೆನರಾ ಡಿಸಿಸಿ ಬ್ಯಾಂಕ್ 2024-25ನೇ ಸಾಲಿನಲ್ಲಿ 25.11 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಎನ್ಪಿಎ ಪ್ರಮಾಣ 0.94%ರಷ್ಟಿದೆ ಎಂದು ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ತಿಳಿಸಿದರು. ಶಿರಸಿಯ ಕೆಡಿಸಿಸಿ ಬ್ಯಾಂಕ್ ಮುಖ್ಯ ಕಚೇರಿಯಲ್ಲಿ ಸೆಪ್ಟೆಂಬರ್ 16ರಂದು ಮಾಧ್ಯಮಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಬ್ಯಾಂಕ್ 105 ವರ್ಷಗಳನ್ನು ಪೂರೈಸಿ 106ನೇ ವರ್ಷಕ್ಕೆ ಕಾಲಿಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಲಾಭ ಗಳಿಕೆ ಹೆಚ್ಚಾಗಿದ್ದು, 74 ಶಾಖೆಗಳ ಮೂಲಕ ಜಿಲ್ಲೆಯಲ್ಲಿ ನೇರವಾಗಿ ಗ್ರಾಹಕರಿಗೆ ವಿವಿಧ ಉದ್ದೇಶಗಳಿಗೆ ಸಾಲ ಸೇವೆ ನೀಡುತ್ತಿದೆ ಎಂದರು. ಬ್ಯಾಂಕಿನ ಷೇರು ಬಂಡವಾಳ 131.28 ಕೋಟಿ ರೂಪಾಯಿಗಳಿಂದ 1,145.11 ಕೋಟಿ ರೂಪಾಯಿಗೆ, ನಿಧಿಗಳು 324.08 ಕೋಟಿ ರೂಪಾಯಿಗಳಿಂದ 351.44 ಕೋಟಿ ರೂಪಾಯಿಗಳಿಗೆ ಹಾಗೂ ಠೇವುಗಳು 3,330.41 ಕೋಟಿ ರೂಪಾಯಿನಿಂದ 3,561.45 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ ಎಂದು ಮಾಹಿತಿ ನೀಡಿದರು. ಬ್ಯಾಂಕ್ನ ಒಟ್ಟು ಆದಾಯ 375.32 ಕೋಟಿ ರೂಪಾಯಿ ಆಗಿದ್ದು, 3,280.62 ಕೋಟಿ ರೂಪಾಯಿ ಸಾಲ ಬಾಕಿ ಇದೆ. ದುಡಿಯುವ ಬಂಡವಾಳ 4,929.41 ಕೋಟಿ ರೂಪಾಯಿ ತಲುಪಿದೆ ಎಂದು ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಬ್ಯಾಂಕ್ನ ಆರ್ಥಿಕ ಸ್ಥಿತಿಗತಿಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದರು.
569.45 ಕೋಟಿ ಡೆಪಾಸಿಟನ್ನು ಜಿಲ್ಲೆಯ ಗ್ರಾಹಕರು ವಿಶ್ವಾಸದಿಂದ ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಅಂದರೆ ಒಟ್ಟಾರೆ ಪ್ರಗತಿಯ ಪ್ರತಿಶತ 52.78% ಬ್ಯಾಂಕಿನ ಪ್ರಗತಿ ಜಾಸ್ತಿಯಾಗಿದೆ. ಸಾಲ ಬಾಕಿ ಆವತ್ತು 1784.46 ಕೋಟಿ ಇತ್ತು. ಇವತ್ತು 3,280.62 ಕೋಟಿಗೆ ನಾವು ತಲುಪಿದ್ದೇವೆ. ಅಂದರೆ ಪ್ರತಿಶತ 83.84% ಹೆಚ್ಚು ಸಾಲ ಬಾಕಿಯನ್ನು ಇಟ್ಕೊಂಡಿದ್ದೇವೆ. ದುಡಿಯುವ ಬಂಡವಾಳ ನಾವು ಬರುವಾಗ 3,128 ಕೋಟಿ ಇತ್ತು. ಇವತ್ತು 4,929 ಕೋಟಿ, ಸರಿಸುಮಾರು 5,000 ಕೋಟಿಗೆ ಸಮೀಪ, ಅಂದರೆ 57.58% ಹೆಚ್ಚಿನ ದಾಖಲೆಯನ್ನು ಮಾಡಿದ್ದೇವೆ. ಲಾಭ ಗಳಿಕೆ ಆವತ್ತು 7.72 ಕೋಟಿ ಇತ್ತು. ಇವತ್ತು ನಾವು ಈ ವರ್ಷದ ಲಾಭ ಗಳಿಕೆ 25 ಕೋಟಿ 11 ಲಕ್ಷ ಲಾಭ ಗಳಿಕೆಯ ಮೂಲಕ 225.14% ಹೆಚ್ಚಿನ ದಾಖಲೆಯನ್ನು ನಾವು ಮಾಡಿದ್ದೇವೆ. ಆದಾಯ ಗಳಿಕೆ 228.28 ಕೋಟಿ ಇತ್ತು ಆ ಕಾಲಕ್ಕೆ. ಇವತ್ತು 375 ಕೋಟಿ 32 ಲಕ್ಷ ಗಳಿಸಿ ಶೇಕಡ 64.41% ಹೆಚ್ಚಿನ ದಾಖಲೆ ಆದಾಯವನ್ನು ಗಳಿಸಿದ್ದೇವೆ.
ಯಾವ ಬ್ಯಾಂಕಿನ ಭದ್ರ ಬುನಾದಿ ಅಂತ ಹೇಳ್ತೇವೋ NPA ಪ್ರಮಾಣ ನಾವು ಆಡಳಿತಕ್ಕೆ ಬರುವಾಗ 10.24 ಇತ್ತು ಗ್ರಾಸ್ NPA. ಇವತ್ತು 6.85ಕ್ಕೆ ಬಂದು -33.10 ಗ್ರಾಸ್ NPA ಗಳಿಸೋದ್ರಲ್ಲಿ ಇಟ್ಕೊಳ್ಳೋದ್ರಲ್ಲಿ ನಾವು ಯಶಸ್ವಿ ಆಗಿದ್ದೇವೆ. ನೆಟ್ NPA ನಾವು ಅಧಿಕಾರಕ್ಕೆ ಬರುವಾಗ 8.55 ಇತ್ತು, ಇವತ್ತು 0.94, 1%ಕ್ಕಿಂತ ಕಡಿಮೆ, ಅಂದರೆ -89% ನಾವು NPA ಪ್ರಮಾಣವನ್ನು ತಗ್ಗಿಸಿದ್ವಿ. ವಸೂಲಾತಿಯಲ್ಲಿ ಜಾಸ್ತಿ ಮಾಡಿ 89% ಒಂದು ದಾಖಲೆ ಮಟ್ಟದ ಬ್ಯಾಂಕಿನ ಇತಿಹಾಸದಲ್ಲಿ ಒಂದು ದಾಖಲೆ ಮಟ್ಟದ NPA ಪ್ರಮಾಣಕ್ಕೆ ನಾವು ಬಂದು ತಲುಪಿದ್ದೇವೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್, ನಿರ್ದೇಶಕರುಗಳಾದ GR Hegde Sonda, LT Patil, Krishna Desai, Ramakrishna Hegde Kadave, Thimmaiah Hegde, Gajanan Pai, Vishwanath Bhat, Pramod Davale, Prakash Kunigi, Babu Sunkeri, ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಸೇರಿ ಹಲವರು ಉಪಸ್ಥಿತರಿದ್ದರು.